ಎಲ್ಲರಿಗೂ ನಮಸ್ಕಾರ, Pushpa's Kitchen ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಬ್ರೆಡ್ದು ಒಂದು ಹೊಸ ರೆಸಿಪಿ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ ಅದು. ನೀವು ಸಾಯಂಕಾಲ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಈ ರೀತಿ ಒಂದು ಹೊಸ ಹೊಸ ರೆಸಿಪಿಗಳನ್ನು ಮಾಡಿಕೊಟ್ರಿ ಅಂದ್ರೆ ಅವ್ರಿಗೆ ತಿನ್ನೋದಕ್ಕೂ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗ್ಲೂ ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಇದ್ರೊಳಗೆ ನಾನು ಚೀಸ್, ಬ್ರೆಡ್ಡು, ಆಲೂಗಡ್ಡೆ ಪಲ್ಯ ಮತ್ತು ಪನ್ನೀರ್ ಕೂಡ ಸೇರಿಸ್ಕೊಂಡು ಮಾಡ್ಕೊಂಡು ಮಾಡೇನಿ ರೀ. ಭಾಳ ಮಸ್ತಾಗುತ್ತೆ. ಬರ್ರಿ ಹೆಂಗಿದ್ರೆ ಈ ರೆಸಿಪಿ ಮಾಡೋದು ಹೆಂಗಂತ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದು ನಾಲ್ಕು ಆಲೂಗಡ್ಡೆಗಳನ್ನು ಈ ರೀತಿ ಬೇಯಿಸಿಟ್ಕೊಂಡಿದ್ದೆ. ಬೇಯಿಸಿ ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ಚಲೋ ತಂಗ ಸ್ಮ್ಯಾಶ್ ಮಾಡಿಕೊಳ್ರಿ. ನೋಡಿ, ಈ ರೀತಿ ಒಂದು ಚಮಚ ತೊಗೊಂಡು ಎಲ್ಲನೂ ಚಲೋ ತಂಗ ಸ್ಮ್ಯಾಶ್ ಮಾಡಿಕೊಳ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಒಂದು ಕಾಲು ಚಮಚ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಳ್ರಿ. ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಆರೋಗ್ಯನ ಹಾಕ್ಕೊಳ್ರಿ. ಇದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೂ ನಡಿತೈತಿ. ಸ್ವಲ್ಪ ಜೀರಿಗೆ ಪೌಡ್ರು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಎಲ್ಲನೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ನೀವು ಮಕ್ಕಳು ಹಸಿಮೆಣ್ಸಿಕಾಯಿ ಬೇಡ ಅಂತಂದರೆ ಇದನ್ನು ಬೇಕಿದ್ರೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಬೇಕಿದ್ರು ಹಾಕೋಬೋದು, ಇಲ್ಲಾಂದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ನಾನು, ನೀವು ಬೇಕು ಅಂದ್ರೆ ಹಾಕ್ಕೊಳ್ರಿ. ಮಕ್ಕಳು ಖಾರ ಆಗುತ್ತಂದ್ರೆ ಬೇಕಿದ್ರೆ ಬಿಟ್ಟರು ನಡಿತೈತಿ. ಈಗ ಇನ್ನೊಂದು ಕಡೆಗೆ ನಾನು ಒಂದು ಎರಡು ಚಮಚ ಅಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡಿನಿ. ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನು ಅದಕ್ಕೆ ಸೇರಿಸ್ಕೊಂಡು ಒಂದು ವಿಸ್ಕರ್ ಸಹಾಯದಿಂದ ಇದನ್ನು ನೀಟಾಗಿ ಒಂದು ಗಂಟೆ ಇರ್ಲಾರ್ದಂಗೆ ಚಲೋ ತಂಗ ಎಲ್ಲಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಹದವಾಗಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಈ ಬ್ರೆಡ್ ಕ್ರಮ್, ಇದು ಬ್ರೆಡ್ ಬೋಂಡಾಕ ಇದು ಭಾಳನ ನೆಸಸರಿ. ಇದನ್ನು ಮಾಡೋದ್ರಿಂದ ಬ್ರೆಡ್ ಭಾಳ ಕ್ರಿಸ್ಪಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಈ ರೀತಿಯಾಗಿ ಹದವಾಗಿ ಮಾಡಿಕೊಡ್ರಿ. ನೋಡಿರಿ, ಚಮಚದೊಳಗೆ ಈ ರೀತಿ ಲೈನ್ ಹಾಕಿದ್ರೆ ಅದೆರಡು ಸೇರಬಾರ್ದು. ಈಗ ನಾನು ಪನ್ನೀರನ್ನು ತೊಗೊಂಡೀನಿ. ಪನ್ನೀರನ್ನು ಇದು ಸ್ಕ್ವೇರ್ ಇರುತ್ತಲ್ಲ, ನಮ್ಗೆ ಇಷ್ಟೊಂದು ಪನ್ನೀರ್ ಬೇಕಾಗೋದಿಲ್ಲ. ಸ್ವಲ್ಪ ಈ ರೀತಿಯಾಗಿ ತೆಳುವಾಗಿ ಕಟ್ ಮಾಡಿಕೊಡ್ರಿ. ತೀರ ತೆಳುವಲ್ಲ, ತೀರ ದಪ್ಪನೂ ಅಲ್ಲ. ಆ ರೀತಿಯಾಗಿ ಎರಡು ಪೀಸ್ಗಳನ್ನು ಕಟ್ ಮಾಡಿಕೊಂಡು ಒಂದು ರೌಂಡ್ ಒಂದು ಬೌಲ್ ಇರ್ತೈತಲ್ಲ, ನಿಮ್ಮದು ಸಾಂಬಾರು ಬಟ್ಲು ಇರುತ್ತಲ್ಲ, ಆ ಬಟ್ಲಿಂತ್ರ ಈ ರೀತಿ ಕಟ್ ಮಾಡಿಕೊಡ್ರಿ. ಸುತ್ತರ್ದು ಎಲ್ಲ ಪಾರ್ಟ್ಸನ್ನು ತೆಗೆದುಬಿಡ್ರಿ. ಈಗ ಬ್ರೆಡ್ಗಳನ್ನು ಕೂಡ ತೊಗೊಂಡೆ ನಾನು. ಬ್ರೆಡ್ಡನ್ನು ಕೂಡ ಈ ರೀತಿಯಾಗಿ ಒಂದು ಅದ ಬೌಲಿಂತ್ರ ಈ ರೀತಿಯಾಗಿ ಕಟ್ ಮಾಡಿಕೊಡ್ರಿ ಎರಡೂ. ನೋಡಿರಿ, ಈ ಥರ ಎರಡೂ ಬ್ರೆಡ್ಡನ್ನು ಕಟ್ ಮಾಡಿಕೊಡ್ರಿ. ಒಟ್ಟು ನಾಲ್ಕು ಪೀಸ್ ಬ್ರೆಡ್ಡನ್ನು ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೀನಿ. ನಾಲ್ಕು ಪೀಸ್ಗಳು ಬೇಕಾಗ್ತವು. ಈಗ ಕಟ್ ಮಾಡ್ಕೊಂಡಿರುವಂಥ ಬ್ರೆಡ್ಡಿಗೆ ನಾನು ಮೊದ ಇದು ಪುದೀನ ಚಟ್ನಿ ಮತ್ತು ಟೊಮೆಟೊ ಕೆಚಪ್ ಕೂಡ ಒಂದು ಬಟ್ಲದಾಗ ಹಾಕೊಂಡು ಇಟ್ಕೊಂಡೀನಿ ರೀ. ಪುದೀನ ಚಟ್ನಿ ನೀವು ಮಾಡ್ಕೋಬೇಕಾಗತ್ತೆ, ಟೊಮೆಟೊ ಕೆಚಪ್ ಅಂತೂ ನಿಮಗೆ ಸಿಕ್ಕ ಸಿಗುತ್ತೆ ಹೊರಗಡೆ ಅಂತ. ಈಗ ಟೊಮೆಟೊ ಕೆಚಪ್ಪನ್ನು ನಾನು ಈ ಬ್ರೆಡ್ಡಿಗೆಲ್ಲ ನೀಟಾಗಿ ಹಚ್ಕೊತೀನಿ ನೋಡಿರಿ. ಸುತ್ತವರ್ದು ಎಲ್ಲ ಕಡೆಗೂ ಈ ರೀತಿ ಎರಡೂ ಬ್ರೆಡ್ಡಿಗೆ ಹಾಕ್ಕೊಳ್ರಿ. ಮತ್ತು ಪನ್ನೀರನ್ನು ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನು ಇದ್ರ ಮೇಲೆ ಇಟ್ಕೊತೀನಿ. ಮತ್ತು ನೆಕ್ಸ್ಟ್ ನೀವು ಚೀಸನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬೇಕಿದ್ರೂ ಹಾಕೋಬೋದು, ಇಲ್ಲಾಂದ್ರೆ ಸ್ಕ್ವೇರ್ ಚೀಸ್ ಬರುತ್ತಲ್ಲ ಅದನ್ನು ಕೂಡ ರೌಂಡಾಗಿ ಕಟ್ ಮಾಡಿ ಇದ್ರ ಮೇಲೆ ಇಟ್ಕೋಬೋದು. ನಾನು ಸಣ್ಣದ ಸಣ್ಣ ಸಣ್ಣದಾಗಿ ಈ ರೀತಿ ಪೀಸ್ಗಳನ್ನು ಮಾಡಿ ಚೀಸನ್ನು ಈ ರೀತಿ ಇದ್ರ ಮೇಲೆ ಹಾಕ್ಕೊಂಡೀನಿ. ಈಗ ಇನ್ನೊಂದು ಬ್ರೆಡ್ ಇರುತ್ತಲ್ಲ, ಇದಕ್ಕೆ ಪುದೀನ ಚಟ್ನಿ ಇರುತ್ತಲ್ಲ, ಈ ಪುದೀನ ಚಟ್ನಿನ ಇದ್ರ ಮೇಲೆ ರೌಂಡಾಗಿ ಪೂರ್ತಿಯಾಗಿ ನೀಟಾಗಿ ಎಲ್ಲ ಕಡೆಗೂ ಹಚ್ಕೊಳ್ರಿ. ಅಂದ್ರೆ ಒಂದು ಸ್ವೀಟು ಒಂದು ಖಾರ ಚಟ್ನಿ ಇರುತ್ತಲ್ಲ, ಕಾಂಬಿನೇಷನ್ ಬೆಸ್ಟಾಗಿರ್ತೈತಿ. ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿಯಾಗುತ್ತೆ. ನೋಡಿರಿ, ಎರಡೂ ಬ್ರೆಡ್ ಪೀಸ್ಗಳಿಗೆ ನಾನು ಈ ರೀತಿ ಪುದೀನ ಚಟ್ನಿಯನ್ನು ಹಚ್ಕೊಂಡೇನಿ.
ಹಚ್ಕೊಂಡು ಇದ್ರ ಮೇಲೆ ಇಟ್ಕೊಂಡಿನಿ. ಈಗ ಆಗಲೇ ನಾನು ಆಲೂಗಡ್ಡೆ ಪಲ್ಯ ಮಾಡಿ ಎಲ್ಲನೂ ಅದ್ರೊಳಗೆ ಮಸಾಲೆ ತುಂಬಿಟ್ಕೊಂಡಿದ್ದೆಲ್ಲ, ಈಗ ಈ ಬ್ರೆಡ್ ಕೆಳಗಡೆ ನಾವು ಈ ರೀತಿಯಾಗಿ ಆಲೂಗಡ್ಡೆ ಪಲ್ಯ ಹಾಕ್ಕೊಂಡು ಈ ಬ್ರೆಡ್ಡನ್ನು ಇದ್ರ ಮೇಲೆ ಇಟ್ಕೊಂಡು ಇದ್ರ ಮೇಲೆ ಕೂಡ ನಾವು ಬ್ರೆಡ್ಡನ್ನು ಹಾಕ್ಕೊಂಡು ಇದು ಪೂರ್ತಿ ಕವರ್ ಮಾಡ್ಕೋಬೇಕು. ನಾವು ಆಲೂಗಡ್ಡೆ ಪಲ್ಯ ಇದ್ರೆ ಈ ಬ್ರೆಡ್ಡನ್ನು ಪೂರ್ತಿ ಕೆಳಗೆ ಮೇಲೆ ಮತ್ತು ಸೈಡ್ ಎಲ್ಲ ಕಡೆಗೂ ನಾವು ಆಲೂಗಡ್ಡೆ ಪಲ್ಯನ ಈ ರೀತಿ ಕವರ್ ಮಾಡ್ಕೋಬೇಕು. ನೋಡಿರಿ, ಸ್ವಲ್ಪನೂ ಗ್ಯಾಪ್ ಇರ್ಲಾರ್ದಂಗೆ ನೀಟಾಗಿ ಎಲ್ಲನೂ ಕವರ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಎಣ್ಣೆಯೊಳಗೆ ಹಾಕಿದ ತಕ್ಷಣ ಒಳಗಡೆದೆಲ್ಲ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆಲೂಗಡ್ಡಿನ ನೀಟಾಗಿ ಎರಡೂ ಬ್ರೆಡ್ಗಳಿಗೆ ನೀವು ನೀಟಾಗಿ ಹಾಕ್ಕೊಳ್ರಿ. ಸ್ವಲ್ಪ ಆಲೂಗಡ್ಡೆ ನೀವು ಜಾಸ್ತಿನೇ ಮಾಡಿ ಇಟ್ಕೋಬೇಕಾಗುತ್ತೆ, ಯಾಕಂದ್ರೆ ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈ ಬ್ರೆಡ್ಡಿಗೆ. ಯಾಕಂದ್ರೆ ನೀಟಾಗಿ ಕೆಳಗೆ ಮೇಲೆ ಮತ್ತು ಸೈಡ್ ಎಲ್ಲ ಫಿಲಪ್ ಮಾಡ್ಕೋಬೇಕಲ್ಲ ನೀವು, ಅದಕ್ಕೋಸ್ಕರ ಸ್ವಲ್ಪ ಆಲೂಗಡ್ಡೆ ಜಾಸ್ತಿನ ತೊಗೊಳ್ರಿ. ಈಗ ಆಗಲ್ಲಿ ಇದೊಂದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಮೈದಾ ಹಿಟ್ಟಿಂದ, ಇದ್ರೊಳಗೆ ಇದನ್ನು ಎತ್ಕೊಳ್ರಿ. ಬ್ರೆಡ್ಡನ್ನು ಎತ್ಕೊಂಡು ನೀಟಾಗಿ ಮೇಲೆ ತೆಳಗೆ ಕುಡಿಸೆ ಇದು ಸ್ವಲ್ಪ ಬಟ್ಲ ನಂದು ಸಣ್ಣದಾಗ್ಬಿಡುತ್ತೆ, ಇನ್ನೊಂದು ಸ್ವಲ್ಪ ಬಟ್ಲ ದೊಡ್ಡದಾಗಬೇಕಿತ್ತು. ನೀಟಾಗಿ ಕೆಳಗೆ ಮೇಲೆ ಈ ರೀತಿ ಎತ್ಕೊಳ್ರಿ. ಎತ್ಕೊಂಡು ನಾನು ಇದಕ್ಕೊಂದು ಬ್ರೆಡ್ ಕ್ರಮ್ಸ್ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಬ್ರೆಡ್ಗಳನ್ನು ಮಿಕ್ಸರ್ಗೆ ಹಾಕ್ಕೊಂಡು ಇಟ್ಕೊಂಡಿನಿ. ಈಗ ಇದ್ರ ಮೇಲೆ ಡಿಪ್ ಮಾಡಿಕೊಂಡು ತಕ್ಕೊಂಡ್ಮೇಲೆ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ, ಅದ್ರೊಳಗೆ ಇದನ್ನ ಡಿಪ್ ಮಾಡ್ಕೊಳ್ರಿ ನೀಟಾಗಿ. ಕೆಳಗೆ ಮೇಲೆ ಸೈಡ್ ಎಲ್ಲ ಕಡೆಗೂ ಬ್ರೆಡ್ ಕ್ರಮ್ಸ್ ಹಚ್ಕೋಬೇಕು ನೀವು. ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ, ಕ್ರಿಸ್ಪಿ ಆಗುತ್ತೆ ಇದು ಸ್ನ್ಯಾಕ್ಸ್. ನೋಡಿರಿ, ಈ ರೀತಿಯಾಗಿ ಕೆಳಗೆ ಮೇಲೆ ಸೈಡೆಲ್ಲ ಹಚ್ಕೊಳ್ರಿ. ಈ ರೀತಿ ಬ್ರೆಡ್ ಕ್ರಮ್ಸ್ ಹಚ್ಕೊಂಡ್ರಂತ ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಆಗುತ್ತೆ, ಒಳಗಡೆ ಸಾಫ್ಟಾಗಿರ್ತೈತಿ. ಈಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಚಲೋ ತಂಗ ಕಾದೈತಿ. ಕಾದಿರುವಂಥ ಎಣ್ಣೆಗೆ ನೀವು ಈ ಬ್ರೆಡ್ಡನ್ನು ಹಾಕ್ಕೊಳ್ರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕರಿಬೇಕು. ತಕ್ಷಣಕ್ಕೆ ಹೊಳಸ್ಕೊಳೋದಕ್ಕೆ ಹೋಗಬೇಡ್ರಿ, ಸ್ವಲ್ಪ ಕೆಳಗಡೆ ಎಲ್ಲ ಕರೀಲಿ. ಕರಿದಾದ ನಂತರ ನೀವು ಇದನ್ನು ತಿರುಗಿಸಾಕೊಳ್ರಿ. ನೋಡಿರಿ, ಈ ರೀತಿ ಕೆಳಗ ಮೇಲೆ ನೀಟಾಗಿ ನಿಧಾನಕ್ಕೆ ಕರ ಇದನ್ನು ಕರಿಬೇಕು. ನೀವು ನೀ ಭಾಳ ಜೋರ ಉರಿಟ್ಕೊಂಡು ಕರಿಯೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗಡೆ ಎಲ್ಲ ಆಲೂಗಡ್ಡೆ ಇರ್ತೈತಿ, ಹೊರಗಡೆ ಬ್ರೆಡ್ ಇರ್ತೈತಿ, ಬ್ರೆಡ್ ಕ್ರಮ್ಸ್ ಇರ್ತೈತಿ, ಆಮೇಲೆ ಚೀಸ್ ಇರ್ತೈತಿ. ಅದಕ್ಕೋಸ್ಕರ ನಿಧಾನಕ್ಕೆ ಅದು ಒಳಗಡೆ ಎಲ್ಲ ಚೀಸ್ ಮೆಲ್ಟ್ ಆಗಬೇಕು. ಅದಕ್ಕೋಸ್ಕರ ನಿಧಾನಕ್ಕೆ ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರೀರಿ. ನೋಡಿರಿ, ಈಗ ನಮ್ದು ಬ್ರೆಡ್ ಬೋಂಡಾ ರೆಡಿ ಆಗೈತಿ. ಎಷ್ಟು ಚಂದ ಕಲರ್ ಬಂದೈತೆ ನೋಡಿರಿ, ನೋಡಿದ್ರೆ ತಿನ್ಬೇಕಂತ ಅನ್ಸುತ್ತೆ. ಈಗ ನಾನು ಎರಡೂ ಬ್ರೆಡ್ಗಳನ್ನು ಈ ರೀತಿಯಾಗಿ ಕರೆದಿಟ್ಕೊಂಡಿನಿ. ಇದು ಸ್ವಲ್ಪ ಆರ್ಲಿ, ಆರಿದ ನಂತರ ಈಗ ಇದನ್ನು ಸೆಂಟ್ರೊಳಗೆ ಕಟ್ ಮಾಡ್ಕೊಳ್ರಿ. ಇದು ಇಡೇದನ್ನು ಈ ರೀತಿ ತಿನ್ನೋದಕ್ಕಾಗೋದಿಲ್ಲ. ನೀವು ಇದ್ರೊಳಗೆ ನಾಲ್ಕು ಪೀಸ್ ಬೇಕಾದರೂ ಮಾಡ್ಕೋಬೋದು. ನಾನಿಲ್ಲಿ ಎರಡು ಪೀಸ್ಗಳನ್ನು ಮಾಡಿ ತೋರ್ಸಕತ್ತೀನಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ರಿ. ಮಧ್ಯದಲ್ಲಿ ನಿಮ್ಗೆ ಪನ್ನೀರು ಮತ್ತು ಚೀಸ್ ಮತ್ತು ಖಾರ ಚಟ್ನಿ ಮತ್ತು ಟೊಮೆಟೊ ಕೆಚಪ್ ಎಲ್ಲ ತಿಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ಸುತ್ತೆ. ಮಕ್ಕಳಂತೂ ಭಾಳನ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈಗ ಇದನ್ನು ಕೂಡ ನಾನು ಇದೇ ರೀತಿಯಾಗಿ ಕಟ್ ಮಾಡ್ಕೊತೀನಿ.
ಸ್ವಲ್ಪ ಆರಿದ ಮೇಲೆ ಇದನ್ನು ಕಟ್ ಮಾಡ್ಕೊಳ್ರಿ ನೀಟಾಗಿ ನಿಧಾನಕ್ಕೆ, ಯಾಕಂದ್ರೆ ಒಳಗಡೆ ಸಾಫ್ಟಾಗಿರ್ತೈತಿ ಆಲೂಗಡ್ಡೆ ಪಲ್ಯ ಇರುತ್ತಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ಕಟ್ ಮಾಡ್ಕೊಳ್ರಿ. ನೋಡಿರಿ, ನಮ್ದು ಬ್ರೆಡ್ ರೆಸಿಪಿ ರೆಡಿ ಆತು. ಇದನ್ನು ನೀವು ಪುದೀನ ಚಟ್ನಿ ಮತ್ತು ಟೊಮೆಟೊ ಕೆಚಪ್ ಜೊತೆಗೆ ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಒಳಗಡೆ ಕೂಡ ನಾನು ಹಚ್ಚೀನಿ, ಮತ್ತು ಮೇಲೆ ಕೂಡ ನೀವು ಇದ್ರ ಜೊತೆಗೆ ಹಚ್ಕೊಂಡು ತಿಂದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ನೋಡಿರಿ. ಸಾಯಂಕಾಲ ಚಹಾ ಜೊತೆಗೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿದ್ರಲ್ಲ, ನಮ್ದು ಇವತ್ತು ಬ್ರೆಡ್ಡಿಂದ ಒಂದು ಹೊಸ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡೀನಿ. ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಮ್ಮ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತಿನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವೀಡಿಯೋದೊಳಗೆ ಸಿಗೋಣಂತೆ. ಅಲ್ಲಿವರೆಗೂ thank you, ನಮಸ್ಕಾರ.